ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹಳೆ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ ನಿಮಗೆ, Pipeline ನ ಈ ರೀತಿ ನಮ್ಮ ಥರ ಮಿಸ್ಟೇಕ್ ಮಾಡ್ಕೋಬೇಡ್ರಿ, ನಮಗೆ ಒಂದು ಅರವತ್ತು ಸಾವಿರ ಲಾಸ್ ಆಯಿತು ಅಂತ. ಅರವತ್ತಲ್ಲ ಎಪ್ಪತ್ತೆರಡು ಸಾವಿರ ಏನೋ ಲಾಸ್ ಆಯಿತು ಟೋಟಲಾಗಿ ಕ್ಯಾಲ್ಕುಲೇಷನ್ ಮಾಡಿದಾಗ. ಇನ್ನೊಂದು ಏನಂದರೆ, ನಾವು ಈ ಈ ಟೀ ಮತ್ತು ಈ ವಾಲ್ನ ಅಬ್ಸರ್ವ್ ಮಾಡಿ, ಆಮೇಲೆ ಅಲ್ಲೊಂದು ಟೀ ನೀರು ಬೀಳ್ತಾಯಿದೆ, ಅದ್ರ ಮುಂದ್ಗಡೆನೂ ಒಂದು ಬೀಳ್ತಾಯಿದೆ, ಅದನ್ನು ತೋರಿಸ್ತೀನಿ. ಇಲ್ಲಿ ಇನ್ನೊಂದು ಏನು ವಿಚಾರ ಅಂದರೆ, ಇದು ನಿಮ್ಮ ಜಮೀನು ಬಾರ್ಡ್ರ್ ಅಂತ ಅಂದ್ಕೊಳ್ಳಿ, ಅಥವಾ ಇದು ನಮ್ಮ ಜಮೀನು ಬಾರ್ಡ್ರು, ನಿಮ್ಮದು ಇದೇ ಥರ ಇದ್ದರೆ ಅಬ್ಸರ್ವ್ ಮಾಡ್ಕೊಳ್ಳಿ. ಈಗ ನಾವು ಎಲ್ಲ ಟೀ ಜಾಯಿಂಟ್ಗಳನ್ನ ತಂದು ಬಾರ್ಡ್ರಿಗೆ ಜಾಯಿಂಟ್ ಮಾಡಿದ್ವಿ, ಅಂದರೆ ಬಾರ್ಡ್ರಿಗೆ ತಂದು ತಗೊಂಬಂದು ನಿಲ್ಲಿಸಿದ್ದೀವಿ. ಅಂದರೆ ಇಲ್ಲಿ ಓಡಾಡೋಕ್ಕೆ ನಮಗೆ ದಾರಿನೂ ಆಗುತ್ತೆ. ಆಮೇಲೆ ಯಾವುದೇ ರೀತಿ ಸೆಂಟ್ರಲ್ ಇದ್ದರೆ ಟೀ ಜಾಯಿಂಟ್ಗಳು ಜಮೀನು ಜ ಸೆಂಟ್ರಲ್ ಇದ್ದರೆ tractor ನೇಗಿಲು ಹೊಡಿಬೇಕಾದ್ರೆ, ಆಮೇಲೆ ರೂಟೋವೇಟ್ರ್ ಹೊಡಿಬೇಕಾದ್ರೆ, ತೊಗರಿ ಸಾಲಲ್ಲಿ ಹತ್ತಿ ಸಾಲಲ್ಲಿ ಹರಗಬೇಕಾದ್ರೆ ಮುರಿತಾ ಇದ್ವು ಅಂತ ಹೇಳಿದ್ನಲ್ಲ, ಆ ಥರ ಯಾವುದೂ ಆಗಲ್ಲ. ಈಗ ನಮ್ಗೆ ಅದೊಂದು ಉಳಿತಾಯ ಆಯಿತು. ಏನಪ್ಪ, ಇನ್ನು ಯಾವತ್ತೂ ನಮಗೆ ಈ ಸೆಂಟ್ರಲ್ಲಿರೋ ಟೀಗಳಂತೂ ಇಲ್ಲವೇ ಇಲ್ಲ. ನಮ್ಗೆ ಇನ್ನು ಟ್ರ್ಯಾಕ್ಟರ್ಗೆ ಸಿಗಾಕೊಂಡು ಯಾವುದೂ ಮುರಿಯೋದು ಮುರಿಯೋಲ್ಲ. ಇನ್ನೂ ಒಂದು ಏನು ವಿಚಾರ ಅಂದರೆ, ಇದರಲ್ಲಿ ಇನ್ನೊಂದು ಪ್ಲಸ್, ನೀವು ಇನ್ನೂ ಒಂದು ಈ ಹೊಸ್ದಾಗಿ ಯಾರಾದರೂ ಮಾಡೋರಿದ್ದರೆ ಇನ್ನೂ ಒಂದು ಏನಪ್ಪ ಕರೆಕ್ಷನ್ ಮಾಡ್ಕೋಬೋದು ಅಂದರೆ, ನಿಮ್ಮದು ಜಮೀನು ಬಾರ್ಡ್ರಿಂದನೇ ಮೇನ್ ಲೈನು, ನಮ್ಮದು ಮೇನ್ ಲೈನು ಸೆಂಟ್ರಲ್ಲಿದೆ. ಸೆಂಟ್ರಲ್ಲಿದ್ದ ಟೀಗಳನ್ನ ಬಂದ್ ಮಾಡಿ ಅಲ್ಲಿದ್ದ ಟೀಗಳನ್ನ ಕ್ಲೋಸ್ ಮಾಡಿ ಈ ಕಡೆ ತೊಗೊಂಬಂದು ಇಲ್ಲಿಗೆ ತೊಗೊಂಬಂದು ನಿಲ್ಲಿಸಿದ್ದೀವಿ. ನಿಮ್ಮದು ಬಾವಿನೋ ಬೋರ್ವೆಲ್ಲೋ ಏನೋ ಒಂದು ಹತ್ರ ಇದ್ದರೆ, ಅಲ್ಲೇ ಆ ಕಡೆ ಇದ್ದರೆ ಅಲ್ಲಿಂದನೂ ನೀವು ಮೇನ್ ಲೈನ್ನ ಬಾರ್ಡ್ರಲ್ಲೇ ತೊಗೊಂಬಂದ್ಬಿಡ್ರಿ. ಬಾರ್ಡ್ರಲ್ಲೇ ತೊಗೊಂಬಂದ್ಬಿಟ್ರೆ ಮೇಂಟೆನೆನ್ಸ್ ಈಸಿ. ಆಮೇಲೆ ಲೈಫ್ ಟೈಮ್ ನಿಮಗೆ ಲೇಬರ್ ಕಾಸ್ಟು ಸಿಕ್ಕಾಪಟ್ಟೆ ಕಡಿಮೆ ಆಗಿಬಿಡುತ್ತೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಸೆಂಟ್ರಲ್ಲಿಂದ ಲೈನ್ ತೊಗೊಂಬಂದು ಬಾರ್ಡ್ರಿಗೆ ಟೀ ನಿಲ್ಲಿಸಿದ್ರೆ ಮತ್ತೆ ಸೆಂಟ್ರಲ್ ಎಲ್ಲಾದರೂ ಯಾವತ್ತಾದರೂ ಏನಾದರೂ ಡ್ಯಾಮೇಜ್ ಆದರೆ ಸೆಂಟ್ರಲ್ಲಿ ಕ್ರಾಪ್ ಇರಬೇಕಾದ್ರೆ ರಿಪೇರಿ ಮಾಡ್ಕೊಳಕ್ಕೆ ಆಗಲ್ಲ. ಅದಕ್ಕೋಸ್ಕರನೇ ನೀವು ಮೇನ್ ಲೈನ್ನ ಬಾರ್ಡ್ರಲ್ಲೇ ತೊಗೊಂಬಂದ್ಬಿಟ್ರೆ ಏನಾದರೂ ರಿಪೇರಿ ವರ್ಕ್ ಬಂದರೆ ಬಾರ್ಡ್ರಲ್ಲೇ ರಿಪೇರಿ ಮಾಡ್ಕೋಬೋದು, ಬಾರ್ಡ್ರಲ್ಲೇ ರಿಪೇರಿ ಮಾಡ್ಕೋಬೋದು. ಆಮೇಲೆ ಇನ್ನೊಂದು ಏನು ವಿಚಾರ ಅಂದರೆ, ಜಾಸ್ತಿ ಡೀಪಾಗಿ ಹಾಕೋಕೆ ಹೋಗ್ಬೇಡಿ. ಮೇನ್ ಲೈನ್ ತೊಗೊಂಬಂದರೆ ಜಾಸ್ತಿ ಡೀಪ್ ಡೀಪ್ ಹಾಕೋಕೆ ಹೋಗ್ಬೇಡಿ. ಮ್ಯಾಕ್ಸ್ ಟು ಮ್ಯಾಕ್ಸ್ ನಿಮಗೆ ಎರಡು ಅಡಿ ಡೀಪಾಗಿ ಹಾಕ್ಬಿಡ್ರಿ. ಆಮೇಲೆ ಸ್ವಲ್ಪ ಏನಪ್ಪ ಬದುವಿನಿಂದ ಒಂದು ಅಡಿ ಇನ್ನೂ ಹೊರಗಡೆನೆ ಹಾಕಿ, ಅಂದರೆ ಆ ಕಡೆನೇ ಹಾಕಿ, ಎಕ್ಸಾಕ್ಟ್ ಬದುವಿಗೆ ಹತ್ತೋ ಥರ ಹಾಕಿ. ಅಂದರೆ ನಿಮ್ಮ tractor ಅದು ಇದು ಓಡಾಡೋಕ್ಕೆ ಏನೂ ತೊಂದರೆ ಆಗಲ್ಲ. ಆಮೇಲೆ ರಿಪೇರಿನೂ ಈಸಿ. ಇಲ್ಲಿ ನಿಮ್ಮ ಕೆಲಸ ಜಮೀನಲ್ಲಿರೋ ಕೆಲಸನೂ ನಡೀತಾ ಇರುತ್ತೆ. ಇಲ್ಲಿ ಏನಾದರೂ ಡ್ಯಾಮೇಜ್ ಆದರೆ ಅದನ್ನೂ ರಿಪೇರಿ ಮಾಡಿಕೊಂಡು ನೋಡ್ಕೋಬೋದು. ಈ ಥರ ಮಾಡಿದಾಗ ನಿಮಗೆ ಏನೂ ಪ್ರಾಬ್ಲಮ್ ಬರೋದೇ ಇಲ್ಲ. ನನ್ನ ಅನು ಅನುಭವದ ಪ್ರಕಾರ ನೀವು ಮೇನ್ ಲೈನ್ನ ನೀವು ಬಾರ್ಡ್ರಲ್ಲೇ ಮಾಡ್ಕೊಂಡ್ಬಿಟ್ರೆ ಯಾವುದೇ ರೀತಿ ಯಾವತ್ತೂ ಡ್ಯಾಮೇಜಸ್ಸೇ ಬರಲ್ಲ ನನ್ನ ಅನಿಸಿಕೆ ಪ್ರಕಾರ. ಆಮೇಲೆ ನಾನು ಒಬ್ರಿಗೆ ನನ್ನ ಫ್ರೆಂಡ್ಗೆ ಅದನ್ನು ಮಾಡು ಕೊಟ್ಟಿದ್ದೀನಿ. ಅವರು ರಸ್ತೆ ಪಕ್ಕನೇ ಬೇಕು, ನಾವು ಓಡಾಡೋ, ನಾವು ಜಾಸ್ತಿ ನಾವು ಬಿಸ್ನೆಸ್ ಮ್ಯಾನ್ಗಳು, ನಮ್ಮದು ಹದಿನಾರು ಅವ್ರದ್ದು ಹದಿನಾರು ಎಕರೆ ತಾಳೆ ತೋಟ, ಅವ್ರಿಗೆ ರಸ್ತೆ ಪಕ್ಕನೇ ಬೇಕು. ಏನಾದರೂ ಮೇಜರ್ ರಿಪೇರಿ ಅಥವಾ ಮೈನರ್ ರಿಪೇರಿ ಬಂದ್ರೂ ನಮಗೆ ಅಲ್ಲಿ ಲೇಬರ್ ಸಿಗಲ್ಲ. ಲೇಬರ್ ಪ್ರಾಬ್ಲಮ್ ಇರೋದಕ್ಕೋಸ್ಕರ ನಾವೇ ರಿಪೇರಿ ಮಾಡ್ಕೊಳ್ಳೋದಾಗ್ಲಿ ಅಥವಾ ಲೇಬರೇ ಬಂದು ರಿಪೇರಿ ಮಾಡ್ಕೊಳ್ಳೋದಾಗ್ಲಿ ಈಸಿಯಾಗಿ ದಾರಿಲೇ ಇದ್ಬಿಟ್ರೆ ಯಾವುದೋ ಟೆನ್ಷನ್ ಇರಲ್ಲ ಅಂತ ಹೇಳ್ಬಿಟ್ಟು ಅವರು ದಾರಿ ಪಕ್ಕನೇ ಮಾಡಿಸ್ಕೊಂಡ್ಬಿಟ್ರು. ಆಮೇಲೆ ಅವರು ಜಸ್ಟ್ ಒಂದು ಎಂಟು ಇಂಚು ಮಾತ್ರ ಡೀಪಾಗಿ ಮಾಡಿಸ್ಕೊಂಡ್ರು, ಜಾಸ್ತಿ ಎರಡು ಅಡಿನೂ ಡೀಪಾಗಿ ಮಾಡಿಸ್ಕೊ, ಯಾಕಂದ್ರೆ ಲೇಬರ್ಸು ಸಿಗೋದೇ ಕಷ್ಟ. ಅಂಥದ್ರಲ್ಲಿ ಜಾಸ್ತಿ ಡೀಪಾಗಿ ಹಾಕ್ಬಿಟ್ರೆ ಅದು ಲೇಬರ್ಸು ಡಿಗ್ ಮಾಡ್ಕೊಳಕ್ಕೆ ಅದಕ್ಕೆ ಇದಕ್ಕೆ ಬೇಜಾರು ಮಾಡ್ಕೊಂತಾರೆ. ಆಮೇಲೆ ಆಳ್ ಸಿಗೋದೇ ಇಲ್ಲ, ಸಿಕ್ಕಾಗ ಈ ಥರ ಕರೆಕ್ಟಾಗೂ ಕೆಲಸ ಮಾಡಲ್ಲ. ಮೇಲೇನೆ ಇದ್ರೆ ಅಟ್ಲೀಸ್ಟ್ ನಾವಾದರೂ ರಿಪೇರಿ ಮಾಡ್ಕೊಂತೀವಿ ಅಂತ ಹೇಳ್ಬಿಟ್ಟು ಎಂಟು ಇಂಚು ಮಾತ್ರ ಡೀಪ್ ಬಾರ್ಡ್ರಲ್ಲೇ ದಾರಿ ಪಕ್ಕದಲ್ಲೇ ಮಾಡಿಸ್ಕೊಂಡ್ರು. ಅದಕ್ಕೋಸ್ಕರ ಅದೊಂದು ನೆನಪಾಯ್ತು, ಅದೊಂದು ವಿಚಾರ ನಿಮ್ಗೆ ಹಂಚೋಣ ಅಂತ. ಏನಿಲ್ಲ, ಫೈನಲ್ ಆಗಿ ಹೇಳ್ತಿದ್ದೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನಿಮ್ಮ ಬಾವಿ ಅಥವಾ ಬೋರ್ವೆಲ್ ಆ ಒಂದು ಎಂಡಲ್ಲಿದ್ರೆ ಅಲ್ಲಿಂದ ಮೇನ್ ಲೈನ್ನ ನೀವು ಬಾರ್ಡ್ರಲ್ಲೇ ತಗೊಂಬಂದ್ಬಿಡಿ, ಬಾರ್ಡ್ರಲ್ಲೇ ತಗೊಂಬಂದ್ಬಿಡಿ. ಆಸ್ ಲೈಕ್ ಇಲ್ಲಿ ಪೈಪ್ ಬಿದ್ದಿದೆಯಲ್ಲ, ಇದೇ ತರ ನೀವು ಬಾರ್ಡ್ರಲ್ಲಿ ಒಂದು ಒಂದ್ ಅಡಿ ಅಥವಾ ಎರಡು ಅಡಿ ಒಳಗೆ ಡೀಪ್, ಜಾಸ್ತಿ ಡೀಪು ಬೇಡ. ಆಮೇಲೆ ರಸ್ತೆಯಿಂದ ಒಂದಡಿ ಆಚೆಗೆ, ರಸ್ತೆ ಇಲ್ಲಿದೆ ಅಂದ್ರೆ ರಸ್ತೆಯಿಂದ ಒಂದಡಿ ಆಚೆಗೆ ಅಥವಾ ಎರಡು ಅಡಿ ಆಚೆ ತಗೊಂಡ್ರು ಒಳ್ಳೇದೇ. ಅಂದ್ರೆ ಯಾವುದೇ tractor ಅದು ಇದು ಬಂದ್ರು ಏನೋ ಸಮಸ್ಯೆ ಆಗಲ್ಲ. ಮೇನ್ ಲೈನ್ ಈ ಕಡೆ ತಗೊಂಬಂದ್ಬಿಟ್ರೆ ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಇರಲ್ಲ. ಲೈಫ್ ಟೈಮ್ ನಿಮ್ಗೆ ಮೇಂಟೆನೆನ್ಸ್ ಫ್ರೀ ಆಗಿರುತ್ತೆ, ಯಾವುದೇ ಲೇಬರ್ ಬೇಕಾಗಲ್ಲ, ನಿಮ್ಗೂ ಕೆಲಸ ಇರಲ್ಲ, ಜಸ್ಟ್ ನೀರ್ ಬಿಟ್ಕೊಳ್ಳೋದು ಒಂದೇ ಕೆಲಸ ಇರುತ್ತೆ. ಇದೊಂದು ಗಮನದಲ್ಲಿ ಇಟ್ಕೊಂಡ್ಬಿಡಿ. ಯಾರಾದ್ರೂ ಹೊಸದಾಗಿ Pipeline ಮಾಡೋದಿದ್ರೆ ಅಂಥವ್ರು ಶೇರ್ ಮಾಡಿ. ಮತ್ತೆ ಇನ್ನೂ ಹೆಚ್ಚಿನ ಏನಾದ್ರೂ ನೀವು ರೈತರು ಲಾಸ್ ಮಾಡ್ಕೊಳ್ಳೋ ಅಂತ ವಿಚಾರಗಳಿದ್ರೆ ಅಂಥದನ್ನ ಗಮನದಲ್ಲಿ ಇಟ್ಕೊಂಡು ಹುಡ್ಕಾಡ್ಕೊಂಡು ನಾನು ವಿಡಿಯೋ ಮಾಡಿ ಶೇರ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲೊಂದಿದೆ, ಅಲ್ಲಿ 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 ಅಲ್ಲೊಂದು ಕಾಣ್ತಾ ಇದೆಯಲ್ಲ, ಅಲ್ಲಿ ನೀರು ಬರ್ತಾ ಇದೆ. ನಾ ಹೇಳ್ದಾಗೆ ನೀವು ಮೇನ್ ಲೈನ್ ಮೇನ್ ಲೈನ್ ಪೈಪ್ನ ಹಂಗೆ ಬಾರ್ಡ್ರಿಂದಾನೇ ತೊಗೊಂಬಂದ್ಬಿಟ್ರೆ ನೀವು ಎಷ್ಟಾದರೂ ಟೀ ಜಾಯಿಂಟ್ಗಳನ್ನ ಎಲ್ಲಾದರೂ ಎಬ್ಸ್ಕೊಳ್ಳಿ. ಅಲ್ಲೊಂದಿದೆ, ಈ ಥರ ನೀವು ಎಲ್ಲಾದರೂ ಎಬ್ಸ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಿಮಗೆ ಡ್ರಿಪ್ ಹಾಕೋಕ್ಕೂ, ಅಂದರೆ ಡ್ರಿಪ್ ಲೈನು ಡ್ರಿಪ್ಪಿಗೆ ಸಪ್ರೇಟಾಗಿ ಅದೊಂಥರ ಕನೆಕ್ಷನ್ ಕೊಡ್ತಾರೆ, ಆ ಥರ ಮಾಡ್ಕೊಳ್ಳೋಕ್ಕೂ ನಿಮ್ಗೆ ಈಸಿ ಆಗುತ್ತೆ. ಇದೊಂದು ತುಂಬ ಅಬ್ಸರ್ವ್ ಮಾಡೋವಂಥ ವಿಚಾರ. ಕರೆಕ್ಟಾಗಿ ನಿಮ್ಮ ದುಡ್ಡು ಸೇವ್ ಆಗುತ್ತೆ, ಪೈಪ್ಲ ಪೈಪು ತುಂಬ ಕಡಿಮೆ ಹೋಗುತ್ತೆ, ಆಮೇಲೆ ತುಂಬ ಈಸಿಯಾಗಿ ಕೆಲಸನೂ ಆಗುತ್ತೆ. ತುಂಬ ಈ ಲೈಫ್ ಟೈಮ್ ಮೇಂಟೆನೆನ್ಸೇ ಇರಲ್ಲ.
ನೀವು ಒಂದ್ಸಲಿ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಒಳ್ಳೆ ಕ್ವಾಲಿಟಿ Pipeline ಹಾಕೊಂಡ್ಬಿಟ್ರೆ ನಿಮಗೆ ಲೈಫ್ ಟೈಮ್ ಮೇಂಟೆನೆನ್ಸ್ ತುಂಬ ಕಡಿಮೆ ಇರುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಒಟ್ಟು ಮೇನ್ ಲೈನು ನಿಮಗೆ ಬಾರ್ಡ್ರಲ್ಲೇ ತೊಗೊಂಬಂದ್ಬಿಡಿ. ಎಷ್ಟಾದರೂ ಟೀ ಜಾಯಿಂಟ್ಗಳು ಎಬ್ಸ್ಕೊಳ್ರಿ ಡ್ರಿಪ್ ಹಾಕೋಕ್ಕೆ. ಆಮೇಲೆ ಮೇಂಟೆನೆನ್ಸ್ಗೆ ನೀವು ಮಾಡಬೇಕಾದ್ರೂ ಕಾಸ್ಟ್ ಕಡಿಮೆ ಆಗುತ್ತೆ, ಆಮೇಲೆ ಮೇಂಟೆನೆನ್ಸು ಕಡಿಮೆ ಇರುತ್ತೆ. Thank you.